ಕೃಷ್ಣರಾಜ ಕ್ಷೇತ್ರದ ಮಾಜಿ ಶಾಸಕರು, ಸರಿಸುಮಾರು ಆರು ಬಾರಿ ಚುನಾವಣೆಯನ್ನು ಈ ಕ್ಷೇತ್ರದಲ್ಲಿ ಎದುರಿಸಿರ್ತಕ್ಕಂಥ ಎಂ ಕೆ ಸೋಮಶೇಖರ್ ಅವರು ಕೃಷ್ಣರಾಜ ಕ್ಷೇತ್ರದ ಪ್ರಸ್ತುತ ಶಾಸಕರಾಗಿರ್ತಕ್ಕಂಥ ಸುದೀರ್ಘವಾದ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೇ ರಾಜಕಾರಣವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಶ್ರೀ ಟಿ ಎಸ್ ಶ್ರೀವತ್ಸ ಅವರ ವಿರುದ್ಧ ಒಬ್ಬ ಅಚಾನಕ್ ಶಾಸಕರಾದವರು, ಕೊಳಕು ಮನಸ್ಥಿತಿ, ಹೀನ ಸಂಸ್ಕೃತಿ, ಈ ರೀತಿ ಅವರ ಬಗ್ಗೆ ಮಾತನಾಡಿದ್ದಾರೆ. ನಾನು ಸೋಮಶೇಖರ್ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ತಾವು ಆರು ಬಾರಿ ಶಾಸಕರಾಗಿದ್ರಿ, ಎರಡು ಬಾರಿ ಗೆದ್ದಿದ್ದೀರಿ, ನಾಲ್ಕು ಬಾರಿ ಸೋತಿದ್ದೀರಿ, ತಮಗಿನ್ನೂ ಕೂಡ ರಾಜಕಾರಣದ ಹುಚ್ಚು ಬಿಟ್ಟಿಲ್ಲ. ತಾವು ಇನ್ನೂ ತಾವೇ ರಾಜಕಾರಣದಲ್ಲಿರಬೇಕು, ತಮ್ಮ ನಂತರ ತಮ್ಮ ಕುಟುಂಬದ ಹಿನ್ನೆಲೆ ಇರ್ತಕ್ಕಂಥವ್ರು ಇರಬೇಕು. ಈ ರೀತಿಯಾದಂಥ ಒಂದು ಬಾಲಿಶವಾದ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ತಾವು ಮಾತನಾಡ್ತೀರಿ ಶ್ರೀವತ್ಸ ಸರ್ ಅವ್ರಿಗೆ ಅಚಾನಕ್ ಅಚಾನಕ್ ಅಂತಂದರೆ ಆ ಪದದ ಅರ್ಥ ಏನು? ಮನೆ ಮನೆಗಳಲ್ಲಿ ಮನುಷ್ಯ ಜನ್ಮಿಸ್ತಾನೆ, ಮುಖ್ಯಮಂತ್ರಿ ಜನ್ಮಿಸ್ತಾರ, ಪ್ರಧಾನಿಗಳು ಮನೆ ಮನೆಗಳಲ್ಲಿ ಜನ್ಮಿಸ್ತಾರ? ಜನ ನಾಯಕತ್ವವನ್ನು ಕೊಡ್ತಕ್ಕಂಥದ್ದು, ಜನ ತೀರ್ಮಾನ ಮಾಡಿ ಶಾಸಕರನ್ನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು. ಜನ ಇವತ್ತು ತೀರ್ಮಾನ ಮಾಡಿದರೆ ಕೃಷ್ಣರಾಜ ಕ್ಷೇತ್ರದಲ್ಲಿ ಶ್ರೀವತ್ಸ ಅವರು ಶಾಸಕರಾಗಿದ್ದಾರೆ. ಸೊ ತಮಗೆ ಸಹಿಷ್ಣುತೆಯೇ ಇಲ್ಲ, ಸಹಿಸ್ಕೊಳ್ತಕ್ಕಂಥ ಗುಣನೇ ಇಲ್ಲ. ತಾವು ಸುದೀರ್ಘವಾದಂಥ ರಾಜಕಾರಣ ಜೀವನದಲ್ಲಿ ಎಷ್ಟು ಜನ ನಾಯಕರನ್ನ ತಾವು ತಯಾರು ಮಾಡಿದ್ದೀರಿ? ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ಶಾಸಕರಾಗಿ ತಮ್ಮ ಜೊತೆಗೆ ತಮ್ಮ ಪ್ರೆಸ್ನಲ್ಲಿ ಒಬ್ರು ಇನ್ನೊಬ್ರು ಇದ್ರು, ಅವ್ರು ಹೇಳಿದ್ದಾರೆ ವಿಧಾನಸೌಧಕ್ಕೆ ಹೋಗೋದು ಶಿಷ್ಟಾಚಾರದ ಪ್ರಕಾರ ಕೂರೋದು. ವಿಧಾನಸೌಧ ಇವತ್ತು ಶಾಸಕಾಂಗದ ದೇಗುಲ, ಅದಕ್ಕೆ ಶಾಸಕರಾಗಿರ್ತಕ್ಕಂಥವ್ರು ಅಲ್ಲಿ ಹೋಗಿ ಅಟೆಂಡ್ ಮಾಡೋದು ನಿಮ್ಮ ಪ್ರಕಾರ ಆಗಿರೋ ಅಕ್ಷಮ್ಯ ಅಪರಾಧ. ಮಾನ್ಯ ಸೋಮಣ್ಣವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಶಾಸಕರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶ್ರೀವತ್ಸ ಅವರು. ಸನ್ಮಾನ್ಯ ಎಲ್ ಕೆ ಅಡ್ವಾಣಿಯವರ ಒಂದು ಡೈರಿನಲ್ಲಿ ಯಾವುದೋ ಒಂದು ಇದರಲ್ಲಿ ಒಂದು ಎಲ್ ಕೆ ಅಂತೇಳಿ ಒಂದು ಹೆಸರು ಮೆನ್ಷನ್ ಆಗಿರ್ತದೆ. ಅವರು ತಮ್ಮ ಸಂಸದ್ಗಿರಿಗೆ ರಾಜೀನಾಮೆಯನ್ನು ಕೊಟ್ಟು ತಾವೇ ಸ್ವಯಂ ವಿಚಾರಣೆಗೆ ಒಳಪಟ್ಟು ನಂತರ ಅವರು ಚುನಾವಣೆಯನ್ನು ಫೇಸ್ ಮಾಡಿ ಲೋಕಸಭೆಯನ್ನು ಪ್ರವೇಶ ಮಾಡ್ತಾರೆ. ಸೊ ಅರವಿಂದ ಕೇಜ್ರಿವಾಲ್ರವರು ಅವ್ರ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಜೈಲಿನಲ್ಲಿಂದ ಆಡಳಿತವನ್ನು ನಡೆಸ್ತಾರೆ. ಇಲ್ಲಿ ವಿಷಯ ಇಷ್ಟೇ, ಆರೋಪ ಬಂದಿದೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಗರಣ ನಡೆದಿದೆ ಅಂತೇಳಿ ಆರೋಪ ಬಂದಿದೆ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಹೆಸರು, ಅವರ ಧರ್ಮಪತ್ನಿಯವರ ಹೆಸರು ಪ್ರಸ್ತಾಪ ಆಗಿದೆ. ಇದನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂತಂದಂಥ ಸಂದರ್ಭದಲ್ಲಿ ನೀವು ಯಾವ ಮಾರ್ಗವನ್ನು ಆಯ್ಕೆ ಮಾಡ್ಕೋತೀರಿ ಅಂತೇಳಿ ಪ್ರಶ್ನೆಯನ್ನು ಮಾಡಿದ್ದಾರೆ. ತಾವು ಅಷ್ಟು ಮಾತ್ರಕ್ಕೆ ನೇರವಾಗಿ ಶಾಸಕರ ಮೇಲೆ ತಮ್ಮ ಹೀನ ಸಂಸ್ಕೃತಿಯ ಮೂಲಕ ಅಟ್ಯಾಕ್ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ?
ಕೃಷ್ಣರಾಜ ಕ್ಷೇತ್ರದ ಜನ ತಮಗೂ ಮತ ಕೊಟ್ಟು ಗೆಲ್ಲಿಸಿದ್ರು, ಈ ಬಾರಿ ಶ್ರೀವತ್ಸ ಅವರಿಗೆ ಮತವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಇಡೀ ಕೃಷ್ಣರಾಜ ಕ್ಷೇತ್ರಕ್ಕೆ ತಾವು ಅವಮಾನ ಮಾಡಿರ್ತಕ್ಕಂಥದ್ರಿಂದ ತಾವು ಕೂಡಲೇ ಕೃಷ್ಣರಾಜ ಕ್ಷೇತ್ರದ ಮತದಾರರ ಕ್ಷಮೆಯನ್ನು ಕೋರಬೇಕು.